ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಈ ವ್ಲಾಗು ಸಂಡೇ ವ್ಲಾಗ್ ನೋಡ್ರಿ. ಸಂಡೇ ನಾವು ಇವತ್ತು ತುಮಕೂರಿಗೆ ಹೊಂಟಿದ್ವಿ. ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಬರೋದಿಲ್ಲ ಅಂತನ್ನಿ. ಆದ್ರೆ ನಮ್ಮ ಮನೆಯವ್ರು ಹೆಂಗೂ ಸಾನ್ವಿಗೂ ರಜಾ ಐತಲ್ಲ, ನೀನು ಮನ್ಯಾಗ ಇದ್ದು ಬೇಸರಾಗಿರ್ತತಿ, ಸರಿ ಬಾ ಹೋಗೋಣ ಅಂತೇಳಿ ನಾನು ಕರ್ಕೊಂಡು ಹೋದರು. ಅಲ್ಲಿ ಏನಕ್ಕಪ್ಪ ಅಂತಂದ್ರೆ, ನಾನು ಲಾಸ್ಟ್ ಟೈಮ ಒಂದು ವ್ಲಾಗ್ ಹಾಕಿದ್ನಿ, ಅಂದ್ರೆ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಬ್ಯಾಕ್ ನಾವು ತುಮಕೂರಿಗೆ ಹೋಗಿದ್ದೀವಿ. ನಮ್ಮ ಆರೋಡೊಂದು ಅಲ್ಲಿ ಜಾಬ್ ಆಗಿತ್ತು. ಇವಾಗ ಅಲ್ಲಿಂದ ತುಮಕೂರಿಂದ ಇವಾಗ ಕನಕಪುರಕ್ಕೆ ಒಂದು ಟ್ರಾನ್ಸ್ಫರ್ ಆಗೈತಿ, ಹಾಗಾಗಿ ಅಲ್ಲಿಗೆ ಹೋಗಬೇಕಿತ್ತು. ಇಲ್ಲಿ ಏನು ನಾವು ಮನೆ ಮಾಡಿದ್ವಲ್ಲ ತುಮಕೂರಾಗ, ಅಂದ್ರೆ ಹುಲಿಕಲ್ ಒಳಗೆ, ಅಲ್ಲಿ ಎಲ್ಲ ಅವನು ಐಟಮ್ಸ್ ಎಲ್ಲ ಇದ್ದು, ಬುಕ್ಸು, ಅವ್ನ ಬಟ್ಟೆ, ಒಂದಷ್ಟು ಪಾತ್ರೆಗಳು ಅವನ್ನೆಲ್ಲನೂ ತೊಗೊಂಡು ನಾವು ಕನಕಪುರಕ್ಕೆ ಹೋಗಿ ಅಲ್ಲಿ ಒಂದು ರೂಮ್ ಮಾಡಿ ಅವನಿಗೆ ನೋಡಿ ಎಲ್ಲ ಸೆಟ್ ಮಾಡಿ ಬರಬೇಕಿತ್ತು. ಹಾಗಾಗಿ ಇವತ್ತು ಹೊಂಟಿದ್ದೀವಿ ನೋಡಿರಿ ಸಂಡೇ. ಅಲ್ಲಿ ಜಾಬಿಗೆ ಸೇರಿಕೊಂಡು ಒಂದು ಆರರಿಂದ ಏಳು ತಿಂಗಳಾಗಿರ್ಬೋದು, ಈಗ ಅಲ್ಲಿ ಟ್ರಾನ್ಸ್ಫರ್ ಆಗಿತ್ತು. ಸರಿ ಸಂಡೇ ಹೋಗುಣು ಅಂತ ಹೇಳಿದ್ದ, ಆಯ್ತು ಅಂತೇಳಿ ಈ ಸಂಡೇನ ನೋಡಿರಿ ನಾವು ಹೊಂಟಿದ್ದೀವಿ. ನಾನು ಬರಂಗಿಲ್ಲನಿ, ನಮ್ಮ ಮನೆಯವ್ರು ಬಾ ಬಾ ಅನ್ನೋದಕ್ಕೆ ನಾನು ಹೋದ್ನಿ, ಯಾಕಂದ್ರೆ ಮನೆಯದು ನೋಡಬೇಕಿತ್ತಲ್ಲ. ಲಾಸ್ಟ್ ಟೈಮು ನಾನು ಆ ಮನೆ ನೋಡೋಕ್ಕೆಲ್ಲ ಹೋಗಿದ್ನಿ, ಹಾಗಾಗಿ ಈ ಸರಿನೂ ಬಾ ಅಂಥೇಳಿ ಕರ್ಕೊಂಡು ಹೋದರು. ನಾವು ಅಪರೂಪ ಅಲ್ಲ ಎಲ್ಲ ಎಲ್ಲಾರ ಹೋಗೋದು ಹೊರಗಡೆ, ಯಾವಾಗಾರ ಒಂದು ಸರಿ ಈ ಥರ ಚಾನ್ಸ್ ಸಿಕ್ಕಾಗ ನಾನು ಹೋಗ್ಬಿಟ್ಟಿರ್ತೀನಿ. ಆದ್ರೆ ಅವತ್ತು ಸ್ವಲ್ಪ ಸಾನ್ವಿಗೆ ಹುಷಾರಿಲ್ದಕ್ಕಾಗಿ ನಾನು ಒಲ್ಲೆ ಅನ್ನತ್ತೀನಿ. ಸರಿ ಏನಾಗೋದಿಲ್ಲ ಬಾ, ಸಿರಪ್ ಹಾಕಿ ನಾವೇನು ಕಾರ್ನಾಗ ಹೊಕ್ಕೇವಲ್ಲ ಅಂತಂದರು. ಆಯಿತು ಅಂಥೇಳಿ ನಾವು ಬೆಳಗ್ಗೆ ಏಳು ಗಂಟೆಗೆ ಬಿಟ್ಟಿವಿ ನೋಡಿರಿ. ಏಳು ಗಂಟೆಗೇ ಮನೆ ಬಿಟ್ಟು ನಾವು ಮನ್ಯಾಗ ನಾಷ್ಟ ಎಲ್ಲ ಏನು ಮಾಡಿರಲಿಲ್ಲ, ಹಿಂಗೆ ರೋಡ್ನ್ಯಾಗ ನಾಷ್ಟ ಮಾಡ್ಕೊಂಡು ಹೋಗೋಣ ಅಲ್ಲಿ ಹೋಗ್ತಾ ಹೋಟೆಲಲ್ಲೇ ಅಂತಂದರು. ಹಾಗಾಗಿ ನಾನು ಬೆಳಗ್ಗೆ ಎದ್ದು ಬರೀ ಸ್ನಾನ ಮಾಡಿಕೊಂಡು ಟೀ ಅಷ್ಟು ಮಾಡ್ಕೊಂಡು ಕುಡಿದು ಬಂದಿದ್ದೀವಿ ಎಲ್ಲರೂ. ಬಂದು ಒಂದು ಸ್ವಲ್ಪ ಮುಂದೆ ಬಂದು ಅಲ್ಲಿ ಒಂದು ಪಾಕಶಾಲ ಅನ್ನೋ ಹೋಟೆಲಲ್ಲಿ ನಾವು ನಾಷ್ಟ ಮಾಡಿದ್ದೀವಿ. ನಾಷ್ಟ ಮಾಡಿ ಈಗ ನಾವು ಇಲ್ಲಿ ಶಿವಗಂಗೆ ಬೆಟ್ಟದ ಹತ್ರ ಬಂದೇವು ನೋಡ್ರಿ. ಈಗ ಲಾಸ್ಟ್ ಟೈಮ ನಾವು ಏನು ಅಂದ್ಕೊಂಡಿವಿ ಅಂದ್ರೆ ನೆಕ್ಸ್ಟ್ ಟೈಮ ಬಂದಾಗ ಹೋಗೋಣ ಶಿವಗಂಗೆ ಬೆಟ್ಟಕ್ಕೆ, ಇವಾಗ ಮನೆಯೆಲ್ಲ ಹುಡ್ಕಾಕ ಟೈಮ್ ಆಗ್ತತಿ, ಟೈಮ್ ಸಾಲೋದಿಲ್ಲ ಅಂಥೇಳಿ ನಾವು ಅವತ್ತು ಬೆಟ್ಟಕ್ಕೆ ಹೋಗಲಿಲ್ಲ. ಹಂಗೆ ಅದ್ರ ಮುಂದೆ ಪಾಸಾಗೋದ್ರು ನಾವು ಇಳಿದು ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದಿರಲಿಲ್ಲ. ಮತ್ತು ಈ ಪ್ಲೇಸ್ನ ನಾವು ಒಂದು ಸರಿನೂ ನೋಡಿಲ್ಲ. ಇನ್ನೇನು ಆರೋಡಿ ಇಲ್ಲೇ ಇರ್ತಾನೋ, ನಾವು ಯಾವಾಗಾದರೂ ಬಂದಾಗ ನೋಡ್ಬೋದು. ಅಂದ್ರೆ ಒಂದು ಸೆವೆನ್ ಮಂತ್ಸಿಗೆ ಅಂದ್ರೆ ಅವ್ನಿಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಈಗ ಇನ್ನು ಈ ಕಡೆ ನಮಗೆ ಬರೋಕ್ಕಾಗೋದಿಲ್ಲ ಅಂಥೇಳಿ ನಾವೇನು ಮಾಡಿದ್ದೀವಿ ಅಂದ್ರೆ ಒಂದು ಒನ್ ಅವರ್ ಆಗ್ತತೇನೋ ಮ್ಯಾಲೆ ಹತ್ತಿ ಇಳ್ಯಾಕ ಹೋಗಿ ಬರೋಣ ಅಂಥೇಳಿ ನಾವು ಹೋದ್ರಾತಂಥೇಳಿ ಇವಾಗ ದೇವಸ್ಥಾನಕ್ಕೆ ಹೊಂಟೇವಿ. ಮ್ಯಾಲೆ ಹತ್ತೋದಂದ್ರೆ ಪೂರಾ ಮೆಟ್ಲ ಎಲ್ಲ ಏನು ಹತ್ತಾತಿಲ್ಲ ನಾವು, ಸ್ವಲ್ಪ ಹೊತ್ತು ಹೋಗಿ ಅಲ್ಲಿ ದೇವಸ್ಥಾನದವರೆಗೂ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ್ಬಿಡೋದಷ್ಟೆ. ಪೂರಾ ಮೆಟ್ಲೆಲ್ಲ ನಮ್ಗೆ ಹತ್ತಕ್ಕಾಗಲಿಲ್ಲ, ಯಾಕಂದ್ರೆ ನಾವು ಮುಂದೆ ಇಲ್ಲಿಂದ ಅಂದ್ರೆ ಹುಲಿಕಲ್ಲಿಂದ ನಾವು ಕನಕಪುರಕ್ಕೆ ಹೋಗಬೇಕಿತ್ತು, ಅಲ್ಲೆಲ್ಲ ರೂಮ್ ಹುಡುಕಬೇಕಿತ್ತು, ನಮಗೆ ಟೈಮೂ ಇರಲಿಲ್ಲ. ನಾವು ಒಂದು ಸ್ವಲ್ಪ ಹೊತ್ತು ಮ್ಯಾಲೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದೀವಿ. ಇವಾಗ ನೋಡಿರಿ ಇಲ್ಲಿ ಗಾಡಿನ ಪಾರ್ಕ್ ಮಾಡಿ ಹೊಂಟೇವಿ. ಈಗ ಇವರ ಎಳ್ನೀರು ಕು ಇದು ಸಾರಿ ಕಬ್ಬಿನ ಹಾಲು ಕುಡಿತೇವಂತಂದರು, ಕುಡಿಯಾಕತ್ತಾರ ನೋಡ್ರಿ. ನನಗಂತೂ ಕಬ್ಬಿನ ಹಾಲು ಅಂದ್ರೆ ಸೇರಂಗೇನ ಇಲ್ಲ. ಇವ್ರು ಕುಡಿಯಾಕತ್ತಿದ್ರು, ನಾನು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಳಕತ್ತಿದ್ನಿ.
ಇವಾಗ ನಾವು ಮೇಲ್ಗಡೆ ಹತ್ತಿ ಹೊಂಟೀವಿ. ಇಲ್ಲಿ ಮಂಗ್ಯಾಗಳೊಂದು ಭಾಳ ಇರ್ತಾವೆ ನೋಡ್ರಿ, ಹುಷಾರಾಗಿ ಹೋಗಬೇಕು. ವಿಡಿಯೋದು ಮಾಡ್ಕೊಳ್ಳುವಾಗ ಬಂದು ಫೋನನ್ನು ಇಸ್ಕೊಂಡು ಬಿಡ್ತಾವು, ಮತ್ತು ಕೈಯಾಗ ಏನಾದರೂ ಚೀಲಿದ್ರೆ ಬಿಡಂಗೇನ ಇಲ್ಲ, ಹಿಂದಿಂದನ ಬರ್ತಾವು. ಅದಕ್ಕೆ ನಾನು ಮೊಬೈಲ್ ನಮ್ಮ ಮನೆಯವ್ರ ಕೈಲಿ ಕೊಟ್ಟು ನಾನು ಹೊಂಟಿದ್ನಿ. ಇವಾಗ ಇದು ಅರ್ಧ ಮೆಟ್ಲ ಹತ್ತುಗೊಡ್ಕ ನಾನು ನನಗಂತೂ ಸಿಕ್ಕಾಪಟ್ಟೆ ಕಾಲು ನೋವು ಬಂತು. ಯಾಕಂದ್ರೆ ಇವಾಗ ಡೈಲಿ ಮನ್ಯಾಗನೇ ಇರ್ತೀವಿ, ಎಲ್ಲೂ ಅಷ್ಟೊಂದು ವಾಕಿಂಗ್ ಮಾಡೋದಿಲ್ಲ, ಏನಿಲ್ಲ. ನಮ್ಗೆ ಒಂದೇ ಸರಿ ಸಡನ್ನಾಗಿ ಅಷ್ಟೊಂದು ಮೆಟ್ಲ ಹತ್ಬೇಕನ್ನಂತಲೇ ನನಗಂತೂ ಭಾಳ ಕಾಲು ನೋವು ಬಂತು. ಇವರೆಲ್ಲ ಇನ್ನೂ ಮ್ಯಾಲೆ ಹತ್ತು ಮ್ಯಾಲೆ ಹತ್ತು ಅನ್ನತ್ತಿರು. ನಾನು ನನಗೆ ಆಗಂಗಿಲ್ಲ, ನಾನು ಇಲ್ಲೇ ಕೂರ್ತೇನೆ, ನೀವು ಹೋಗಿ ಬರ್ರಿ ಅಂತ ಹೇಳಿ ಅವರಿಗೆ. ಅವರು ಹೋಗಲಿಲ್ಲ. ಸ್ವಲ್ಪ ಹೊತ್ತಷ್ಟೆ ದೇವಸ್ಥಾನದವರೆಗೂ ಹೋಗಿ ನಮಸ್ಕಾರ ಮಾಡಿಕೊಂಡು ನಾವು ವಾಪಸ್ ಬಂದೀವಿ. ಇಲ್ಲಿ ನಾವು ಹೋಗಬೇಕಾದ್ರೆ ಎಷ್ಟೊಂದು ವ್ಲಾಗರ್ಸ್ ಎಲ್ಲ ಸಿಕ್ಕರು ನಮಗೆ. ನೋಡ್ರಿ, ಮೆಟ್ಲ ಹತ್ಕೊಂಡು ಹೊಂಟೀವಿ. ನನ್ನ ಫ್ರೆಂಡು ಮೈಸೂರಾಗಿದ್ದಾಗ ಯಾವಾಗಲೂ ಹೇಳ್ತಿದ್ರು, ಶಿವಗಂಗೆ ಬೆಟ್ಟಕ್ಕೆ ಒಂದು ಸರಿ ಹೋಗೋಣ, ನಾವು ಪ್ರತಿ ವರ್ಷ ಹೋಕ್ಕೀವಿ, ಒಂದು ಸರಿ ನಾವೆಲ್ಲ ಕೂಡಿ ಹೋಗೋಣ ಅಂತ ಹೇಳ್ತಿದ್ರು. ಆದ್ರೆ ನಮಗೆ ಅಲ್ಲಿದ್ದಾಗೆಲ್ಲ ಟೈಮ್ ಆಗಿರಲಿಲ್ಲ ಇಲ್ಲಿ ಬರೋಕೆ. ನಾವು ನಮ್ಮ ಫ್ರೆಂಡ್ಸ್ ಜೋಡಿ ಬರೀ ಇದಕ್ಕೆ ಹೋಗಿದ್ದು ಅಷ್ಟೇ, ಏನದು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದೀವಿ, ಇಲ್ಲೆಲ್ಲ ಬರೋಕ್ಕಾಗಿರಲಿಲ್ಲ. ಅವ್ರು ಯಾವಾಗಲೂ ಹೇಳ್ತಿದ್ರು ಹೋಗೋಣ ಹೋಗೋಣ ಭಾಳ ಚಂದ ಐತಿ ಅಂತೇಳಿ. ಆದ್ರೆ ಇವಾಗ ನೋಡಿರಿ ನಾವು ಇನ್ನು ವಾಪಸ್ ಈ ಕಡೆ ಬರೋಕ್ಕಾಗೋದಿಲ್ಲ ಅಂತೇಳಿ ಇವತ್ತು ಟೈಮ್ ಆದರೂ ಪರವಾಗಿಲ್ಲ, ಒನ್ ಅವರ್ ಲೇಟ್ ಆದ್ರೆ ಆಗಲಿ ನೋಡ್ಕೊಂಡು ಹೋದ್ರಾತಂತೇಳಿ ಇವಾಗ ಹತ್ತಿ ಹೊಂಟೀವಿ. ನಾಷ್ಟಾನು ಮಾಡಿ ಭಾಳ ಹೊತ್ತಾಗಿರಲಿಲ್ಲ, ಹಾಗಾಗಿ ಹತ್ತಕ್ಕೆ ಆಗತ್ತಿರಲಿಲ್ಲ. ಆದ್ರೂ ಕಷ್ಟಪಟ್ಕೊಂಡು ಹತ್ತಿದ್ದೀವಿ ನೋಡ್ರಿ. ಮ್ಯಾಲೆ ಹೋಗ್ಬಿಡಕ್ಕೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ಸಾನ್ವಿ ನಾನು ನಡ್ಕೊತ ಬಂದ್ಲು. ನಮ್ಗೆ ಸುಸ್ತಾಗತ್ತಿತ್ತು, ಆದ್ರೆ ಆಕಿಗಂತೂ ಇಷ್ಟ ಆಗತ್ತಿತ್ತು ನೋಡ್ರಿ ಮೆಟ್ಲೆಲ್ಲ ಹತ್ಕೊಂಡು. ಇವಾಗ ನಾವು ಆಕಿನ ಎಲ್ಲೂ ಕರ್ಕೊಂಡು ಹೋಗಂಗಿಲ್ಲ, ಮನ್ಯಾಗ ಇರ್ತೀವಿ. ಹಿಂಗೆ ಹೊರಗಡೆ ಎಲ್ಲಾದರೂ ನಾವು ಕರ್ಕೊಂಡು ಹೋದೀವಿ ಅಂದ್ರೆ ಆಕಿಗಂತೂ ಭಾಳ ಖುಷಿ ಆಗ್ತತಿ. ನಾವು ಹಿಂದಿನ ದಿವಸ ಏನಾದರೂ ಆಕಿಗೆ ನಾಳೆ ಹಿಂಗೆ ಹೊರಗಡೆ ಹೋಗೋದು ಅಂತ ಏನಾದರೂ ಹೇಳಿದ್ದೀವಿ ಅಂದ್ರೆ ಆಕಿ ನಮ್ಮನ್ನು ಬಿಡೋದೇನೇ ಇಲ್ಲ, ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತ ಕೇಳ್ತಾನೆ ಇರ್ತಾಳೆ. ಅಷ್ಟಿಷ್ಟ ಆಕಿಗೆ ಹೊರಗಡೆ ಸುತ್ತಾಡೋದಂದ್ರೆ. ಇವಾಗ ಮ್ಯಾಲೆ ಹತ್ತಿ ದೇವಸ್ಥಾನಕ್ಕೆ ಬಂದೇವು ನೋಡ್ರಿ ನಾವು. ಇಲ್ಲಿ ಲೈಟ್ ಇರಲಿಲ್ಲ, ಎಲ್ಲ ಕತ್ಲಾಗ್ಬಿಟ್ಟಿತ್ತು. ವಿಡಿಯೋ ಮಾಡೋಕೆ ಅಷ್ಟೊಂದೇನು ಪರ್ಮಿಷನ್ ಇರಲಿಲ್ಲ, ಆದ್ರೆ ಸ್ವಲ್ಪ ನಾವು ವಿಡಿಯೋ ಮಾಡ್ಕೊಂಡೀವಿ ನೋಡ್ರಿ ಅಲ್ಲಿ. ಅಂದ್ರೆ ಬೋರ್ಡ್ ನೋಡಿನಿ ನಾನು, ಸುತ್ತಮುತ್ತ ಎಲ್ಲೂ ಬೋರ್ಡ್ ಹಾಕಿರಲಿಲ್ಲ ವಿಡಿಯೋ ಮಾಡಬಾರ್ದು ಅಂತೇಳಿ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಇವಾಗ ನಮಸ್ಕಾರ ಮಾಡಿಕೊಂಡು ನಾವು ಹೊರಗಡೆ ಬಂದೀವಿ. ಅಲ್ಲಿ ಭಾಳ ಅಂದ್ರೆ ಭಾಳ ಕತ್ಲಿತ್ತು, ಒಳಗಡೆ ಸಿಕ್ಕಾಪಟ್ಟೆ ಸೆಕೆ ಆಗಕತ್ತಿತ್ತು. ಹಾಗಾಗಿ ಒಂದೆರಡು ನಿಮಿಷ ಕುಂತ ಇಲ್ಲಿ ಹೊರಗಡೆ ಬಂದೀವಿ ನೋಡ್ರಿ. ಹೊರಗಡೆನೂ ಒಂದು ಸ್ವಲ್ಪ ದೇವ್ರದಾವು, ಅವನನ್ನು ಎಲ್ಲ ನಮಸ್ಕಾರ ಮಾಡಿಕೊಂಡು ಇವಾಗ ನಾವು ಹೊರಗಡೆ ಬಂದೀವಿ ನೋಡ್ರಿ. ಚಂದ ಐತಿ ಬೆಟ್ಟ, ಹೋಗ್ಬೋದು. ಸಂಡೇ ಹೋಗ್ರಿ ನೋಡ್ರಿ, ಚಲೋ ಐತಿ ಪ್ಲೇಸ. ಸನೇದ್ರಾಗಿದ್ರ ಬೆಂಗಳೂರು ಸುತ್ತಮುತ್ತ ಇರೋರು ಹೋಗಿ ಬರ್ಬೋದು. ಅಷ್ಟೊಂದು ರಶ್ಶನ್ನು ಏನು ಇರಂಗಿಲ್ಲ. ನಾವು ಹೋದಾಗ ಮಾತ್ರ ರಶ್ ಇರಲಿಲ್ಲ, ಬೇರೆ ಟೈಮ್ನಾಗ ಹೆಂಗಿರ್ತೈತೋ ಏನೋ ಗೊತ್ತಿಲ್ಲ.
ಇಲ್ಲಿ ನೋಡ್ರಿ ಎಲ್ಲ ನಾಗರಕಲ್ಲು, ಒಳಗಡೆ ಎಲ್ಲ ನಾಗರಕಲ್ಲು ಅದಾವು. ನಾವು ಎಲ್ಲ ಹಂಗೆ ನಮಸ್ಕಾರ ಮಾಡಿಕೊಂಡು ಈ ಕಡೆ ಬಂದೀವಿ. ಇಲ್ಲಿ ನೋಡ್ರಿ ಕಲ್ಲೆಲ್ಲ ಜೋಡಿಸಿಟ್ಟಾರ ನೋಡ್ರಿ. ಇವನ್ನೆಲ್ಲ ಏನಾದರೂ ಹರಕೆ ಕಟ್ಕೊಂಡ ಒಂದ್ರ ಮೇಲೆ ಒಂದು ಜೋಡಿಸಿ ಇಟ್ಟಾರು. ಇದ್ರ ಬಗ್ಗೆ ನಮಗೆ ಅಷ್ಟೊಂದು ಗೊತ್ತಿರಲಿಲ್ಲಲ್ಲ, ಹಾಗಾಗಿ ನಾವು ಏನು ಕಲ್ಲೆಲ್ಲ ಜೋಡ್ಸೋಕೆ ಹೋಗಲಿಲ್ಲ, ಹಂಗೆ ನೋಡ್ಕೊಂಡು ಬಂದೀವಿ. ಕೆಳಗಡೆ ನೋಡ್ರಿ ಎದುರುಗಡೆನ ದೇವಸ್ಥಾನದ ಎದುರುಗಡೆನ ಒಂದು ಕಲ್ಯಾಣಿ ಐತಿ, ಅಲ್ಲೂ ನಿಂತು ಸ್ವಲ್ಪ ಹೊತ್ತು ಫೋಟೋ ಎಲ್ಲ ತೆಕ್ಕೊಂಡಿವಿ. ಚಂದ ಐತಿ ಕಲ್ಯಾಣಿನೂ. ಆದ್ರೆ ನಾವು ಕೆಳಗೆಲ್ಲ ಇಳಿದು ಹೋಗಲಿಲ್ಲ, ಅಲ್ಲಿ ಹೋಗಕ್ಕೆ ಪರ್ಮಿಷನ್ ಐತೋ ಇಲ್ಲೋ ಅದು ಗೊತ್ತಿಲ್ಲ ಮಗ. ನಾವಿಲ್ಲೇ ನಿಂತು ಸ್ವಲ್ಪ ವೀಡಿಯೋ ಫೋಟೋಸ್ ಎಲ್ಲ ತೆಕ್ಕೊಂಡು ಇವಾಗ ಮತ್ತೆ ನಾವು ಹುಲಿಕಲ್ಗೆ ಹೊಂಟೇವು ನೋಡ್ರಿ. ತುಮಕೂರಿಂದ ಇವಾಗ ಹುಲಿಕಲ್ಗೆ ನಾವು ಲಾಸ್ಟ್ ಟೈಮ್ ಈ ಮನೆ ತೋರಿಸಿದ್ನ ನಿಮಗೆ, ಅದ ಮನೆಗೆ ಬಂದೆವು ನೋಡ್ರಿ. ಈಗ ಈ ಮನೆಯಿಂದ ಇವಾಗ ಎಲ್ಲ ಐಟಮ್ಸ್ ಎಲ್ಲ ನಾವು ಪ್ಯಾಕ್ ಮಾಡಿಕೊಂಡು ಕನಕಪುರಕ್ಕೆ ಶಿಫ್ಟ್ ಮಾಡಬೇಕಿತ್ತು. ಒಬ್ಬ ಇರೋದ್ರಿಂದ ಜಾಸ್ತಿ ಏನು ಅಷ್ಟೊಂದು ಸಾಮಾನೇನು ಇರಲಿಲ್ಲ, ಬೇಗ ಬೇಗ ಎಲ್ಲನೂ ನಾವು ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಮನೆಯಿಂದನೇ ಇಲ್ಲಿ ಹೋಗಬೇಕಾದ್ರೆ ಚೀಲ ಎಲ್ಲ ತೊಗೊಂಡೋಗಿದ್ದೀವಿ. ಆ ಚೀಲದೊಳಗೆ ಎಲ್ಲನೂ ಹಾಕಿ ನಾವು ಪ್ಯಾಕ್ ಮಾಡ್ಕೊಂಡಿವಿ. ಆ ಟೇಬಲ್ ಚೇರ್ ಅದಾವಲ್ಲ ಅವೆಲ್ಲ ಏನು ಇವನು ಅಲ್ಲ, ಅವೆಲ್ಲ ಓನರ್ನು. ಇವರ ನೋಡ್ರಿ ಓನರ್ ಆಂಟಿ, ಅವರು ಭಾಳ ಒಳ್ಳೆಯವರು. ಪಾಪ ಅವನಿಗೆ ಹುಷಾರಿಲ್ಲ ಅಂದರೆ ಎಲ್ಲ ಅಡುಗೆ ನಾಷ್ಟ ಎಲ್ಲ ಮಾಡಿಕೊಡೋದು ಎಲ್ಲ ಮಾಡ್ತಿದ್ರು. ಅವನು ಅವ್ರಿಗಂತೂ ಸಿಕ್ಕಾಪಟ್ಟೆ ಬೇಜಾರು ಇವತ್ತು ಇವ್ನು ಖಾಲಿ ಮಾಡತ್ತಾನಂದ್ರೆ, ಇನ್ನು ಯಾರೇ ಬಂದರೂ ನಾನು ಮನೆ ಬಾಡಿಗೆ ಕೊಡೋಂಗಿಲ್ಲ, ಹಿಂಗೆ ಇರಲಿ ಇದು ಖಾಲಿ ಅಂತ ಹೇಳಕತ್ತಿದ್ರು ಅವ್ರ ಆಂಟಿ. ಅವ್ರಿಗೂ ಮತ್ತು ಇವನಿಗೂ ಇಬ್ರಿಗೂ ಅಡ್ಜಸ್ಟ್ ಆಗಿಬಿಟ್ಟಿತ್ತು. ಇವಾಗ ಇವನಿಗೂ ಒಂಥರ ಭಯ ಐತಿ, ಹೊರಗಡೆ ಬೇರೆ ಕಡೆ ಎಂಥ ರೂಮ್ ಸಿಗ್ತತೋ ಏನೋ ಅಂತೇಳಿ. ಆ ಆಂಟಿ ಅಂತೂ ಫುಲ್ ಬೇಜಾರು ಮಾಡ್ಕೊಂಡಿದ್ರು. ನಮ್ಗೆ ಅಡ್ಜಸ್ಟ್ ಆಗಿದ್ದ ಇನ್ನು ಬಿಟ್ಟು ಹೋಗ್ತಾನೋ, ನಾನಂತೂ ಯಾರಿಗೂ ಮನೆ ಬಾಡಿಗೆ ಕೊಡೋಲ್ಲ ಅಂತ ಹೇಳಕತ್ತಿದ್ರು ಅವರು. ಅಷ್ಟು ಹಚ್ಕೊಂಡಿದ್ರು. ಅವರು ಗಂಡ ಹೆಂಡ್ತಿ ಇಬ್ಬರೇ ಇರ್ತಾರೋ, ಅವ್ರ ಮಗಳನ್ನು ಬೆಂಗಳೂರಲ್ಲಿ ಇರ್ತಾರಂತ. ಹಾಗಾಗಿ ಅವ್ರಿಗೂ ಪಾಪ ಬೇಜಾರಾಗತ್ತಿತ್ತು ನೋಡ್ರಿ. ನಾವು ಇವಾಗ ಫುಲ್ಲು ಎಲ್ಲ ಬಾಂಡೆ ಬಟ್ಟೆ ಬುಕ್ಸು ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಇವಾಗ ನಾವು ಹೊಂಟೇವು ನೋಡ್ರಿ. ಅಲ್ಲಿಂದ ಇವಾಗ ನಾವು ಕನಕಪುರಕ್ಕೆ ಹೊಂಟೇವಿ. ಆಂಟಿ ಸಾನ್ವಿಗೆ ಅವ್ರದ್ದು ಅಂಗಡಿ ಐತಿ ಕೆಳಗಡೆ, ಆಕೆಗೆ ಲಾಲಿಪಾಪು ಆಮೇಲೆ ಲೇಸು ಬಿಸ್ಕೆಟು ಎಲ್ಲ ಕೊಟ್ರು ಅವರು. ಹಂಗೆ ಇವಾಗ ತಿನ್ಕೊತ ನಾವು ಕಾರಲ್ಲಿ ಕನಕಪುರಕ್ಕೆ ಹೊಂಟೇವಿ. ಕನಕಪುರಕ್ಕೆ ಹೋಗಿ ನಾವು ಹೋಗಿ ರೀಚ್ ಆಗಬೇಕಾದ್ರೆ ಮೂರು ಗಂಟೆ ಆಗಿತ್ತು ಕನಕಪುರಕ್ಕೆ. ಊಟ ಟೈಮ್ ಆಗಿತ್ತಲ್ಲ, ಇನ್ನು ಊಟ ಮಾಡ್ಕೊಂಡು ಮನೆ ಹುಡ್ಕಕ್ಕೆ ಹೋಗೋಣ ಅಂತೇಳಿ ಇವಾಗ ನಾವು ಹೋಟೆಲಿಗೆ ಬಂದೆವು ನೋಡ್ರಿ. ಬೆಳಗ್ಗೆ ನಾಷ್ಟ ಬೇಗ ಮಾಡಿದ್ದೀವಲ್ಲ, ಹಾಗಾಗಿ ಈಗ ಮೂರು ಗಂಟೆ ಆಗಿತ್ತು ಟೈಮ. ಹೊಟ್ಟೆ ಹಶ್ವಾಗೈತಿ, ಫಸ್ಟ್ ಊಟ ಮಾಡಿನ ಆಮೇಲೆ ಹುಡ್ಕಕ್ಕೆ ಹೋದ್ರಾತಂತೇಳಿ ಊಟಕ್ಕೆ ಬಂದೀವಿ. ಇವಾಗ ಊಟಕ್ಕೆ ನೋಡ್ರಿ ನಾವು ಬಟರ್ ನಾನ್, ಆಮೇಲೆ ಪನ್ನೀರ್ ಬಟರ್ ಮಸಾಲ, ಮತ್ತು ಇನ್ನೊಂದು ಕಾಜು ಕುರ್ಮಾ ಅನಿಸ್ತತಿ, ಆಮೇಲೆ ಜೀರಾ ರೈಸ್ ತೊಗೊಂಡೀವಿ. ನಮ್ಮ ಮನೆಯವರು ನನಗೆ ಹೀಟ್ ಆಗೈತಿ, ನನಗೆ ಅದೆಲ್ಲ ಏನು ತಿನ್ನಂಗಿಲ್ಲ, ನಾನು ಬರೀ ಮೊಸರನ್ನ ಅಂತಂದರು. ಸರಿ ಆಯಿತು ಅಂತ ಅವ್ರು ಮೊಸರನ್ನ ತೊಗೊಂಡ್ರು. ಎಲ್ಲರೂ ಊಟ ಮಾಡಿ ಇವಾಗ ಮನೆ ಹುಡ್ಕಕ್ಕೆ ಬಂದೀವಿ ನೋಡ್ರಿ ನಾವು. ಮನೆ ಹುಡ್ಕೋದಂದ್ರೆ ಇಲ್ಲಿ ನಮ್ಗೆ ಯಾರೂ ಪರಿಚಯದವ್ರು ಯಾರೂ ಇಲ್ಲ. ಒಂದು ಕಡೆ ಗಾಡಿ ನಿಲ್ಲಿಸಿ ನಾವು ರೋಡ್ ರೋಡಲ್ಲೆಲ್ಲ ಹೋಗಿ ವಿಚಾರಿಸಿ ಮನೆಗಳ್ನ ಹುಡುಕಿದ್ವಿ ನೋಡ್ರಿ. ಅಂದರೆ ಎಲ್ಲಿ ಬೋರ್ಡ್ ಹಾಕಿರ್ತಾರ ಅಲ್ಲಲ್ಲಿ ಒಂದಷ್ಟು ಮನೆಗಳು ನೋಡಿದ್ವಿ, ಅದು ಯಾವುದು ಇಷ್ಟ ಆಗಲಿಲ್ಲ. ನೋಡಿದ್ರೊಳಗೆ ಈ ಒಂದು ಎರಡು ಮನೆ ಇವಾಗ ಏನು ತೋರ್ಸತ್ತೀನಿಲ್ಲ, ಈ ಒಂದು ಎರಡು ಮನೆ ನಮಗೆ ಒಂಚೂರು ಇಷ್ಟ ಆಗಿದಾವು.
ಇವನ್ನ ನಾವು ಹೋಲ್ಡೊಳಗೆ ಇಟ್ಟವು ನೋಡ್ರಿ, ನೋಡಿರಾತು ಕೇಳಿರಾತು ಅಂತೇಳಿ. ಚಲೋ ಅದ ಇವು, ಆರಾಮಾಗಿ ಇರ್ಬೋದು. ಒನ್ ಬಿ ಎಚ್ ಕೆ ಇವೆಲ್ಲ, ಅಂದ್ರೆ ಒಂದು ಸಣ್ಣದ ರೂಮು, ಒಂದು ಹಾಲು, ಒಂದು ಅಡ್ಗೆ ಮನೆ, ಅಟ್ಯಾಚ್ ಬಾತ್ರೂಮ. ಒಬ್ಬಗ ಇರಾಕ ಇದಿನ ದೊಡ್ಡದನ ಆಯಿತು, ಆದರೂ ಇರಲಿ ಅಂಥೇಳಿ ನಾವು ಈ ಮನಿನ ಮತ್ತು ಅದು ಇನ್ನೊಂದು ಮನಿನ ನೋಡಿದೆವು ನೋಡ್ರಿ. ಇವಕ್ಕೆ ಬಾಡ್ಗೆ ಮೂರುವರೆ ಸಾವಿರ ರೂಪಾಯಿ ಬಾಡ್ಗೆ, ಆಮೇಲೆ ಇಪ್ಪತ್ತು ಸಾವಿರ ಅಡ್ವಾನ್ಸ್ ಹೇಳಿದಾರು. ನೋಡಿ ಮಾತಾಡಬೇಕು. ಇವಕ್ರೊಳಗೆ ಏನಾದರೂ ಇರೋದು ಕನ್ಫರ್ಮ್ ಆದ್ರೆ ಮಾತಾಡಿರಾತಂತೇಳಿ ನಾವು ಇವಾಗೇನು ಮಾತಾಡಲಿಲ್ಲ. ಹಂಗೆ ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಬಂದೀವಿ. ಅವನ್ನ ನೆಕ್ಸ್ಟ್ ಸಂಡೇಸ್ ಎಲ್ಲ ನೋಡ್ತೇನೆ, ನೋಡಿ ನಾನು ಶಿಫ್ಟ್ ಮಾಡೋದಾದ್ರೆ ಶಿಫ್ಟ್ ಮಾಡ್ಕೋತೀನಿ. ನಿಮಗಿನ್ನು ಟೈಮ್ ಆಗೈತಿ, ನೀವು ಹೋಗ್ರಿ ಅಂತಂದ. ಒಂದು ಆರು ಗಂಟೆ ಆಗಿತ್ತು ಟೈಮ. ಆವಾಗ ನಾವು ಅಲ್ಲಿ ಬಿಟ್ಟೇವು ನೋಡ್ರಿ, ಕನಕಪುರ ಬಿಟ್ಟೀವಿ. ಬೆಂಗಳೂರಿಗೆ ಬಂದ ರೀಚ್ ಆಗಬೇಕಾದ್ರೆ ರಾತ್ರಿ ಒಂಬತ್ತು ಗಂಟೆ ಆಯಿತು. ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಆಗಾಕತ್ತಿತ್ತು. ಒಂಬತ್ತು ಗಂಟೆಗೆ ಹೋಗಿ ನಾವು ಊಟ ಮಾಡಿ ಮನೆಗೆ ಹೋದೀವಿ. ವಿಡಿಯೋ ಇಷ್ಟ ನೋಡ್ರಿ. ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.